ಅವರು ಆ ಲೋಕಸಭಾ ಕ್ಷೇತ್ರದ ಪ್ರಥಮ ಮಹಿಳಾ ಸಂಸದೆ. BJP ಭದ್ರಕೋಟೆಯನ್ನ ಭೇದಿಸಿ ಸಂಸದರಾಗಿ ಆಯ್ಕೆಯಾದ ಅವರು ಜನಸಾಮಾನ್ಯರ ಕಷ್ಟಗಳನ್ನ ಆಲಿಸಲು ಜನಸಂಪರ್ಕ ಕಚೇರಿ ಆರಂಭಿಸಿದ್ದು, ಇದೇ ಮೊದಲ ಬಾರಿಗೆ ಕಚೇರಿಗೆ ಭೇಟಿ ನೀಡಿ ಸಾರ್ವಜನಿಕರ ಅಹವಾಲು ಆಲಿಸಿದರು. ಹಾಗಿದ್ರೆ ಯಾರು ಆ ಸಂಸದರು ಅಂತೀರಾ? ಈ ಸ್ಟೋರಿ ನೋಡಿ.
ಜನಸಂಪರ್ಕ ಕಚೇರಿಯಲ್ಲಿ ಸಾರ್ವಜನಿಕರ ಅಹವಾಲು ಆಲಿಸಿದ ಸಂಸದೆ ಡಾಕ್ಟರ್ prabhamallikarjun. ಜಿಲ್ಲಾಧಿಕಾರಿ ಕಚೇರಿಯಲ್ಲಿರುವ ಸಂಸದರ ಜನಸಂಪರ್ಕ ಕಚೇರಿ. ವಿವಿಧ ಗ್ರಾಮಗಳಿಂದ ಆಗಮಿಸಿದ್ದ ಸಾರ್ವಜನಿಕರ ಅಹವಾಲು ಆಲಿಸಿದ ಸಂಸದರು.
ಹೀಗೆ ಸಂಸದರ ಮುಂದೆ ತಮ್ಮ ಸಮಸ್ಯೆ ಹೇಳಿಕೊಳ್ಳುತ್ತಿರುವ ಸಾರ್ವಜನಿಕರು, ಸಂಸದರ ಭೇಟಿಗೆ ಕಚೇರಿ ಮುಂದೆ ನಿಂತಿರುವ ಜನರು. ಈ ದೃಶ್ಯ ಕಂಡು ಬಂದಿದ್ದು ಜಿಲ್ಲಾಧಿಕಾರಿ ಕಚೇರಿಯಲ್ಲಿರುವ ಸಂಸದೆ ಡಾಕ್ಟರ್ prabhamallikarjun ಅವರ ಜನಸಂಪರ್ಕ ಕಚೇರಿ ಎದುರು. ಹೌದು, ಕಳೆದ ತಿಂಗಳು ಜನಸಂಪರ್ಕ ಕಚೇರಿಗೆ ಪೂಜೆ ಮಾಡಿದ್ದು, ಇದೀಗ ಕಚೇರಿಯ ಕೆಲಸಗಳೆಲ್ಲ ಮುಗಿದಿದೆ. ಶುಭ ಶುಕ್ರವಾರದ ಇಂದು ನಗರ ದೇವತೆ ದುಗ್ಗಮ್ಮ ದೇವಸ್ಥಾನಕ್ಕೆ ತೆರಳಿ ವಿಶೇಷ ಪೂಜೆ ಸಲ್ಲಿಸಿ ಬಳಿಕ ಮೊದಲ ಬಾರಿ ಜನಸಂಪರ್ಕ ಸಭೆಗೆ ಸಂಸದೆ ಡಾಕ್ಟರ್ prabhamallikarjun ಭೇಟಿ ನೀಡಿದರು. ಬೆಳಗ್ಗೆ 10:30ರಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ಜನಸಂಪರ್ಕ ಕಚೇರಿಯಲ್ಲಿ Davanagere ಲೋಕಸಭಾ ಕ್ಷೇತ್ರದ ವಿವಿಧ ಭಾಗಗಳಿಂದ ಜನರು ಆಗಮಿಸಿದ್ದು, ಸಾರ್ವಜನಿಕರ ಅಹವಾಲುಗಳನ್ನು ಆಲಿಸಿದ ಸಂಸದರು ಕೆಲವಕ್ಕೆ ಸ್ಥಳದಲ್ಲೇ ಬಗೆಹರಿಸಿದರು. ಇನ್ನು ಕೆಲವನ್ನ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಹೋದ ತಿಂಗಳು DC ಕಚೇರಿಯಲ್ಲಿ ಪೂಜೆ ಮಾಡಿ ಸ್ವಲ್ಪ ವರ್ಕ್ ಕಂಪ್ಲೀಟ್ ಆಗಬೇಕಿತ್ತು. ಅದಕ್ಕೋಸ್ಕರ ಈಗ ಎಂಟೈರ್ ಆಫೀಸ್ ಫರ್ನಿಷ್ ಆಗಿದೆ. ಆಮೇಲೆ ಜನರಲ್ಲೂ ಕೂಡ ಸಾರ್ವಜನಿಕರಲ್ಲಿ ಈಗಾಗಲೇ ನಾವು ನಮ್ಮ ಸೋಷಲ್ ಮೀಡಿಯಾ ಸೈಟಿಂದ ಕೂಡ ಹೇಳಿದ್ವಿ. ನೆಕ್ಸ್ಟು ಈ ಮಂಗಳವಾರ ವಾರದಲ್ಲಿ 1ರಿಂದ 2 ದಿನ, ಈಗಂತೂ ಸದ್ಯಕ್ಕೆ ಮಂಗಳವಾರ ಬೆಳಿಗ್ಗೆ 10 ಗಂಟೆಯಿಂದ 1 ಗಂಟೆ ತನಕ DC ಕಚೇರಿಯಲ್ಲೇ ಎಲ್ಲ ಸಾರ್ವಜನಿಕರು ಬಂದು ಇಲ್ಲಿ ಭೇಟಿ ಮಾಡಿರಿ ಅಂತ ಹೇಳಿದ್ದೀವಿ ಈಗಾಗಲೇ.
ಸಂಸದರ ಜನಸಂಪರ್ಕ ಕಚೇರಿಯನ್ನ ಜಿಲ್ಲಾಡಳಿತ ಭವನದಲ್ಲಿ ಮಾಡಿರುವುದರಿಂದ ಎಲ್ಲ ಇಲಾಖೆಯ ಅಧಿಕಾರಿಗಳು ಒಂದೆಡೆ ಸಿಗುತ್ತಾರೆ. ಅಷ್ಟೇ ಅಲ್ಲದೆ ಜಿಲ್ಲಾಡಳಿತ ಕಚೇರಿಗೆ ಬಸ್ ಸೌಲಭ್ಯವಿದ್ದು, Davanagere ಲೋಕಸಭಾ ಕ್ಷೇತ್ರದ ವಿವಿಧ ಭಾಗಗಳಿಂದ ತಮ್ಮನ್ನ ಭೇಟಿಯಾಗಲು ಆಗಮಿಸುವ ಸಾರ್ವಜನಿಕರಿಗೆ ಇದರಿಂದ ಅನುಕೂಲವಾಗಲಿದೆ. ಅಷ್ಟೇ ಅಲ್ಲದೆ ಜಿಲ್ಲಾಧಿಕಾರಿ ಕಚೇರಿಗೆ ಬಸ್ ಸೌಲಭ್ಯವಿದ್ದು, Davanagere ಲೋಕಸಭಾ ಕ್ಷೇತ್ರದ ವಿವಿಧ ಭಾಗಗಳಿಂದ ತಮ್ಮನ್ನು ಭೇಟಿಯಾಗಲು ಆಗಮಿಸುವ ಸಾರ್ವಜನಿಕರಿಗೆ ಇದರಿಂದ ಅನುಕೂಲವಾಗಲಿದೆ. ಅಷ್ಟೇ ಅಲ್ಲದೆ ಮುಂದಿನ ದಿನಗಳಲ್ಲಿ ವಾರದಲ್ಲಿ 1ರಿಂದ 2 ದಿನ ಜನಸಂಪರ್ಕ ಕಚೇರಿಯಲ್ಲಿ ಸಾರ್ವಜನಿಕರ ಅಹವಾಲು ಆಲಿಸುವ ಕೆಲಸ ಮಾಡುತ್ತೇನೆ ಎನ್ನುತ್ತಾರೆ ಸಂಸದರು.
ಚೆನ್ನಾಗಿ ಅನಿಸ್ತಾ ಇದೆ. ಎಲ್ಲ ಸರ್ಕಾರದ ಡಿಪಾರ್ಟ್ಮೆಂಟ್ಸು ಇಲ್ಲೇ ಇದೆ ಅಲ್ಲ, ಅದರಿಂದ ಕೋಆರ್ಡಿನೇಷನ್ ಚೆನ್ನಾಗಾಗುತ್ತೆ ಅಂತ ನನ್ನ ಅನಿಸಿಕೆ. ಬಸ್ಸಿನ ಫೆಸಿಲಿಟಿ ಕೂಡ ಮಾಡಿದ್ದೀವಿ. ಆದ್ದರಿಂದ ನಮ್ಮ ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಬರುವಂತಹ ಎಲ್ಲ ಸಾರ್ವಜನಿಕರಲ್ಲಿ ನನ್ನ ಬೇಡಿಕೆ ಅದೇ, ದಯವಿಟ್ಟು DC ಕಚೇರಿಗೆ ಬಂದು ಇಲ್ಲೇ ನನ್ನನ್ನು ಭೇಟಿ ಮಾಡಿ ಅಂತ.
ಒಟ್ಟಿನಲ್ಲಿ ಜನಸಂಪರ್ಕ ಕಚೇರಿಯಲ್ಲಿ ಸಂಸದರು ಸಾರ್ವಜನಿಕರ ಭೇಟಿಗೆ ಸಿಗುತ್ತಿದ್ದು ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.